ಬಂಡವಾಳದ ಮಾತು ಹೇಳ್ತಾರೆ. ಫಸ್ಟ್ ನಾವು ಅದು ಅರ್ಥ ಮಾಡ್ಕೊಳ್ಳೋಣ. ನಮ್ಮದು ಇವಾಗ ಹೊಲಗಳು ಹಾಳಾಗ ಇದು ಒಂದೇ ಸರಿ ಅಲ್ಲ, ನಮ್ಗೆ ಪ್ರತಿ ವರ್ಷ ನೋಡ್ತಾ ಇದೀವಿ, ಎಲ್ಲ ರೇಟ್ಗಳು ಹೆಚ್ಚಾಗ್ತದೆ. ಆಗ್ರಗೊಳದಾಗ ನಾವೆಲ್ಲ ಪಾಣಿ ತೊಗೊಂಡು ಪಾಳಿ ಹಚ್ತಾ ಇದೀವಿ, ನಮ್ಗೆ ಏನು ಸಿಗ್ತಲ್ಲ. ನಾವಿಲ್ಲಿ ಏನು ಡಿಮ್ಯಾಂಡ್ ಮಾಡೋಣ ಗೊತ್ತಾ? ನಮಗೆ ಬರೀ ನೀವು ಪರಿಹಾರ ಕೊಟ್ಟರೆ ಸಾಲಲ್ದದು. ನಮ್ಗೆ DAP ಗೊಬ್ಬರದ ರೇಟ್ ಕಮ್ಮಿ ಮಾಡಿರಿ, ನಾವು ಏನು ಬೆಳೆದಿಂಥ ಬೆಳೆ ಇದಲ್ಲ ಅದಕ್ಕೆ ರೇಟ್ ಹೆಚ್ಚಿಗೆ ಮಾಡಿರಿ. ಒಂದು ಪ್ರತಿಯೊಂದು ವಸ್ತುಗೆ ರೇಟ್ ಫಿಕ್ಸ್ ಮಾಡಿರಿ. ಒಂದು ಚಾಕ್ಲೇಟ್, ಒಂದು ಹುಡುಗ ಸಣ್ಣ ಹುಡುಗ ಒಂದು ಚಾಕ್ಲೇಟ್ ತೊಗೊಂಡ್ರೆ 1 ರೂಪಾಯಿ ಅಂತ ಕೊಟ್ಬಿಡ್ತಾರೆ. ನಮ್ಮ ಬೆಳೆಗೆ ಯಾಕೆ ಒಂದು ವರ್ಷ ನಾವು ಕಷ್ಟಪಟ್ಟು ಬೆಳೆದು ಅಂಥ ಟೈಮಿಗೆ ನಮ್ಗೆ ಯಾಕೆ ರೇಟ್ ಫಿಕ್ಸ್ ಮಾಡ್ತಾ ಇಲ್ಲ? ಎಷ್ಟೋ ವರ್ಷ ನಾವು ದನಿ ಎತ್ತಾ ಇದೀವಿ, ಅದ್ರ ಬಗ್ಗೆ ಏನೂ ಸರ್ಕಾರ ಕೇರ್ ಮಾಡ್ತಾ ಇಲ್ಲ. ಇವಾಗ ನೀವೆಲ್ಲ ನೋಡ್ತೀರಿ ಎಷ್ಟು ಬಂಡವಾಳದ ಮಾತು ಹೇಳ್ತಾರೆ ಸರ್ಕಾರಗಳೆಲ್ಲ. ದೇಶದ ಬೆನ್ನೆಲುಬು ರೈತರು ಅಂತಾರೆ, ಎಲ್ಲಿ ಬೆನ್ನೆಲುಬು? ಎಲ್ಲ ಮುರಿದು ಬಿಟ್ಟರೆ ಇವಾಗ. ಇವಾಗ ನೋಡ್ರಿ, ಮೊನ್ನೆಲ್ಲ ಪ್ರತಿಯೊಂದು ಹಳ್ಳಿಗಳಿಗೆ ಹೋಗಿ ಇದನ್ನು ಅಳ್ತಿದ್ದಾರೆ ರೈತರುಗಳು. ಅಂದ್ರೆ ಇವರೆಲ್ಲ ಸರ್ಕಾರಗಳು ಏನು ಮಾಡ್ತಿದ್ದಾರೆ, ರೈತರುಗಳಿಗೆ ಅಳಿಸ್ತಾ ಇದ್ದಾರೆ. ನೀವು ರೈತರು ಅರ್ಥ ಮಾಡ್ಕೊಳ್ರಿ. ಅರ್ಥ ಮಾಡ್ಕೊಂಡು ಇಂಥ ಕಾರ್ಯಕ್ರಮ ಅಟೆಂಡ್ ಆದ್ರೆ ಅವಾಗ ಗೊತ್ತಾಗ್ತದೆ ನಿಮ್ಮ ಶಕ್ತಿ ಎಂಥದ್ದು. ಇಲ್ಲಾಂದ್ರೆ ಏನು ಮಾಡ್ತಾರೆ, ಎಲ್ಲಪ್ಪ ಎಲ್ಲ ಕೊಟ್ಟಿದೀವಿ ಅಂತ ಬಂಡವಾಳದ ಮಾತು ಹೇಳ್ತಿದ್ದಾರೆ ಸರ್ಕಾರಗಳೆಲ್ಲ. ನಾವು ಹೇಳೋಣ, DAP ಕೊಡ್ರಿ ನಮಗೆಲ್ಲ, ಯೂರಿಯಾಗಳು ಕೊಡ್ರಿ, ಆಗ್ರಗಳು ಏನು ಇದಾವಲ್ಲ ಅದರೆಲ್ಲ ನಮ್ಗೆ DAP ಗೊಬ್ಬರದ ಸವಲತ್ತುಗಳು ಕೊಡ್ರಿ, ನಮ್ಗೆ ಬರೇ ನೀವು ಬಂಡವಾಳದ ಮಾತು ಹೇಳ್ಬೇಡ್ರಿ ಅಂತ ಕೇಳಕ್ ಚಾನ್ಸ್ ಇರೋದು ಇಂಥ ಟೈಮಿಗೆ ನಮಗೆಲ್ಲ. ಇವಾಗ ಎಷ್ಟೋ ಜನಗಳು ಅಳ್ಕೊಂಡು ಕುಂದಿರ್ತಾ ಇದೀವಿ, ಯಾವ ಸರ್ಕಾರ ಬಂದು ನಮ್ಗೆ ಸಾಂತ್ವನ ಹೇಳಿದಾರ? ಇಲ್ಲಿವರೆಗೆ ಯಾರಾದ್ರೂ ಬಂದಿದಾರ ನಿಮ್ಮ ಊರಿಗೆ? ಯಾರು ಬರ್ತಾರ? ಅವ್ರು ಏನ್ ಮಾಡ್ತಾರೆ, ಬರೇ ಓಟ್ ಟೈಮಿಗೆ ಬರ್ತಾರೆ, ಗೆದಿತಾರೆ, ಹೋಗ್ತಾರೆ ಅಷ್ಟೇ. ನೀವು ಅರ್ಥ ಮಾಡ್ಕೊಳ್ರಿ, ಇಲ್ಲಿ ಯಾರೇ ಬಂದ್ರು ನಮ್ಗೆ ಏನೂ ಮಾಡ್ತಾ ಇಲ್ಲ. ನಾವು ಒಂದಾಗಿ ಕೇಳೋಣ. ಇಷ್ಟು ಕೇಳಿ ಕಾರ್ಯಕ್ರಮ ಇಲ್ಲಿಗೆ.